ಹಲಸಿನಕಾಯಿ ಸೊಳೆಯದ್ದು, ಹಲಸಿನಕಾಯಿ ಉಪ್ಪು ಸೊಳೆ ಪ್ರಾಡಕ್ಟ್ ಇದು. ಹಲಸಿನಕಾಯಿ ಇಷ್ಟಪಡದವರು ಇಂಥ ಐಟಮ್ ಇದ್ದರೆ ಒಂದೊಂದು ಕೆಜಿ ಸಿಕ್ಕಿದರೂ ತಿಂತಾರೆ, ಅಷ್ಟು ಸಖತ್ taste. Prepared by SP kitchens Perla. ಇದೆಂಥ ಐಟಮ್ ಹೇಳಿ ಕೂಡಲೇ ಕಮೆಂಟ್ ಮಾಡಿ ಗೊತ್ತಿದ್ದವರು. ಭಾರಿ ಟೇಸ್ಟ್ ಮಾತ್ರ ನೋಡಿ, ನೋಡಲಿಕ್ಕೆ ಹೇಗೆ ಇದೆ ನೋಡಿ, ಉಂಡೆ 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 ಆಗಿ ಮತ್ತು ತಿಂದರೆ ಹೇಗಿರ್ಬೋದು ನೋಡಿ. ನಿಮಗಿಲ್ವ ಅಂತ ಆಲೋಚನೆ ಮಾಡಬೇಡಿ, ಖಂಡಿತವಾಗಿ ಆರ್ಡರ್ ಕೊಟ್ಟರೆ ನಿಮಗೆ ಕೂಡ ಕಳಿಸಿಕೊಡುವ. ಸೌಂಡು ನೋಡಿ, ಆದರೆ ಇದು ಇನ್ನೂ ಕೂಡ ಆಗಬೇಕು ಸ್ವಲ್ಪ ಹೊತ್ತು. ಸೌಂಡು ನೋಡಿ ಇವಾಗಲೇ ಹೇಗಿದೆ ಅಂತ. ಅದಂದರೆ ನಾವು ಒಳಗೆ ಕೊಬ್ಬರಿ ಎಲ್ಲ ಇಟ್ಟದಲ್ವ. ಇವತ್ತೊಂದು ಸ್ಪೆಷಲ್ ಐಟಮ್ ಉಂಡ್ಲಕಾಳು ಮಾಡುವಂತ. ಹಾಗೆ ನಾನು ಉಪ್ಪು ಸೊಳೆ ಎಲ್ಲ ತೆಗೆದಿಟ್ಟಿದ್ದೇನೆ. ಅಂದರೆ ಇದು ಒಂದು ವರ್ಷ ಹಳೆಯ ಉಪ್ಪು ಸೊಳೆ ನೋಡಿ ಹೇಗೆ ಇದೆ ನೋಡಿ. ಇವಾಗ ಕೂಡ ಒಂದು ವರ್ಷ ಹಳೆಯ ಉಪ್ಪು ಸೊಳೆ ಆದರೂ ಹೇಗೆ ಇದೆ, ಸೂಪರ್ ಆಗಿದೆ ನೋಡಿ. ದಪ್ಪ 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 ಸೊಳೆ. ಉಪ್ಪು ಸೊಳೆಯನ್ನು ಬೇರೆ ಪಾತ್ರೆಯಿಂದ ತೆಗೆದು, ಅಂದರೆ ಸೊಳೆ ಹಾಕುವ ಪಾತ್ರೆ ಅಂತ ಇದೆ ದೊಡ್ಡದು, ಅದರಿಂದ ತೆಗೆದು ಒಂದು 2-3 ಸಲ ನೀರು ಚೇಂಜ್ ಮಾಡಿದ್ದೇನೆ. ಹಾಗೆ ಇನ್ನೊಂದು ಸಲ ತೊಳ್ಕೊಳ್ಬೇಕು. ಇದರಲ್ಲಿ ಉಪ್ಪು ಇರ್ತದೆ ಜಾಸ್ತಿ, ಅದರ ಉಪ್ಪೆಲ್ಲ ಬಿಡಿಸಬೇಕು. ನೋಡ, ಸ್ವಲ್ಪ ಬಾಯಿಗೆ ಹಾಕಿ ನೋಡಿದರೆ ಗೊತ್ತಾಗ್ತದೆ ಉಪ್ಪು ಉಂಟಾ ಇಲ್ವಾ ಅಂತ. ಉಪ್ಪು ಉಂಟು, ಇನ್ನೊಂದು 2 ಸಲ ತೊಳಿಬೇಕು. ಚೆಂದ ತೊಳೆದು ನೀರು ಚೇಂಜ್ ಮಾಡಿ ಅದನ್ನು ಚೆಂದಕ್ಕೆ ಅದರ ನೀರೆಲ್ಲ ತೆಗೆದು ನಾವು ಬೇರೆ ಪಾತ್ರೆಗೆ ಹಾಕಬೇಕು. ನೋಡಿ, ಇದನ್ನು ತೊಳ್ಕೊಳ್ಳುವ, ಒಂದೆರಡು ಸಲ ತೊಳ್ಕೊಳ್ಳು. ಈ ನೀರನ್ನು ತೆಗೆಯುವ. ಹಾಗೆ ಇನ್ನೊಂದು ಸಲ ನೀರು ಚೇಂಜ್ ಮಾಡಿ ಚೆಂದ ತೊಳ್ಕೊಳ್ಬೇಕು, ಇಲ್ಲ ಅಂತಾದರೆ ಉಪ್ಪು ಬಿಡೋದಿಲ್ಲ. ಚೆಂದ ಉಪ್ಪು ಬಿಡಲಿಲ್ಲ ಅಂದರೆ ನಮಗೆ ಅದು ಉಂಡ್ಲಕಾಳಲ್ಲಿ ಉಪ್ಪು ಜಾಸ್ತಿ ಆಗ್ತದೆ. ಈ ನೀರನ್ನು ಒಮ್ಮೆ ತೆಗೆಯುವ. ಇನ್ನೊಂದು ಸಲ ನೀರು ಹಾಕಿ ತೊಳ್ಕೊಳ್ಳುವ.
ಉಪ್ಪೆಲ್ಲ ಸಾಧಾರಣ ಬಿಟ್ಟಿದೆ. ಮತ್ತು ಫುಲ್ ಉಪ್ಪು ತೆಗೆಯುವುದು ಬೇಡ. ಇನ್ನು ಈ ರೀತಿಯಾಗಿದ್ರೆ ನೀರನ್ನು ತೆಗೆದುಕೊಳ್ಬೇಕು. ಎಷ್ಟು ಕೂಡ್ತದೆ ಅಷ್ಟು ನೀರನ್ನು ತೆಗೆದುಕೊಳ್ಬೇಕು. ಅದನ್ನು ತೆಗೆದು ಒಂದು ಪಾತ್ರೆಗೆ ಹಾಕುವ. ಈ ಉಂಡ್ಲಕಾಳು ಮಾಡುವ ಕೆಲಸ ಉಂಟಲ್ಲ, ಅದೊಂದು ದೊಡ್ಡ ಸಾಹಸದ ಕೆಲಸ. ಎಲ್ಲಪ್ಪ ತೋರಿಸು. ಉಪ್ಪು ಸೊಳೆಯದ್ದು ನೀರೆಲ್ಲ ಚಂದ ಹಿಂಡಿಕೊಂಡಿದ್ದೇನೆ. ಇಲ್ಲಿ ಹಾಗೆ ಸ್ವಲ್ಪ ಸ್ವಲ್ಪ ಇರ್ಬೋದು, ಅದು ಸಂಗತಿ ಇಲ್ಲ. ನಾವಿದನ್ನು ಇನ್ನು ಚಂದ ಗ್ರೈಂಡ್ ಮಾಡ್ಕೊಳ್ಬೇಕು. ಮಿಕ್ಸಿ ಜಾರಲ್ಲಿ ಹಾಕಿ ಗ್ರೈಂಡ್ ಮಾಡಲಿಕ್ಕೆ ಆಗ್ತದೆ. ಇದನ್ನು ಗ್ರೈಂಡ್ ಮಾಡಿಕೊಳ್ಳುವ ಹೋಗುವ. ಸಣ್ಣ ಸಣ್ಣ ಕೊಬ್ಬರಿ ಪೀಸ್ಗಳು ಬೇಕು ನಮಗೆ ಉಂಡ್ಲಕಾಳಿನ ಒಳಗಿಂದ ಇಡಲಿಕ್ಕೆ. ಅಂದರೆ ಇವು ಉಂಡ್ಲಕಾಳು ಉಂಟಲ್ಲ, ಕೊಬ್ಬರಿ ಪೀಸ್ ಇಟ್ಟು ಮಾಡಿದರೆ ಸಖತ್ ಟೇಸ್ಟ್, ಒಳ್ಳೆ ಕರ್ಕುರು ಕರ್ಕುರು ಹೇಳ್ತದೆ. ಹಾಗೆ ಒಂದು ಪರಿಮಳ ಕೂಡ ಜಗಿಯುವಾಗ ಬಾಯಿಗೆಲ್ಲ ಸಿಗ್ತದಲ್ಲ, ಆವಾಗ ಒಂದು ಪರಿಮಳ ಕೂಡ. ನೋಡಿ, ಹೀಗೆ ಸಣ್ಣಕ್ಕೆ ಕಟ್ಟು ಮಾಡಿಕೊಳ್ಳುವ. ಅದು ಒಂದು ಪೀಸ ಎರಡು ಪೀಸ, ಸಣ್ಣ ಸಣ್ಣ ಪೀಸ್ ಆದರೆ ಒಂದು ಎರಡು ಇಡ್ಬೋದು ಉಂಡ್ಲಕಾಳಿನ ಒಳಗೆ ಉಂಡೆ ಮಾಡುವಾಗ ಇಟ್ಟರೆ ಆಯ್ತು ಇದನ್ನು. ನೋಡಿ, ಇಷ್ಟು ಪೀಸ್ ಇದ್ದರೆ ಸಾಕು, ಮತ್ತು ಬೇಕಿದ್ರೆ ಮಾಡಿಕೊಳ್ಳುವ. ನೋಡಿ, ಸಣ್ಣ ಸಣ್ಣ ಪೀಸುಗಳು. ಉಂಡ್ಲಕಾಳು ಮಾಡಲಿಕ್ಕಿರುವ ಹಿಟ್ಟಿಗೆ ಒಂದು ಒಣ ಕೊಬ್ಬರಿಯನ್ನು ಗ್ರೈಂಡ್ ಮಾಡಿ ಹಾಕಬೇಕು. ಹಾಗೆ ಕೊಬ್ಬರಿಯನ್ನೆಲ್ಲ ಈ ರೀತಿಯಾಗಿ ಪೀಸ್ ಮಾಡಿ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೇನೆ. ಚಂದ ಪುಡಿ ಮಾಡಿ ಹಾಕೋದು. ಪುಡಿ ಮಾಡಿ ಉಪ್ಪು ಸೊಳೆಯೊಂದಿಗೆ ಮಿಕ್ಸ್ ಮಾಡೋದು. ಗ್ರೈಂಡ್ ಮಾಡಿದ ಉಪ್ಪು ಸೊಳೆಯೊಂದಿಗೆ ಮಿಕ್ಸ್ ಮಾಡೋದು. ಒಂದು ಕೊಬ್ಬರಿ ಬೇಕು ಅಂದರೆ ನಮಗೆ 1-1.5 kg ಅಷ್ಟು ಉಂಡ್ಲಕಾಳು ಆಗಬೇಕು ಅಂದಾಜು. ಅದಕ್ಕೆ ಒಂದು ಕೊಬ್ಬರಿ ಹಾಕಿದರೆ ಒಳ್ಳೆ ಟೇಸ್ಟ್ ಆಗ್ತದೆ. ಇಲ್ಲ ಅಂತಾದರೆ ಅದು ಪರಿಮಳ ಬರೋದಿಲ್ಲ. ಒಳ್ಳೆ ಪರಿಮಳ ಆಗಬೇಕು ಉಂಡ್ಲಕಾಳು. ಇದನ್ನು ಗ್ರೈಂಡ್ ಮಾಡುವ ನುಣ್ಣಗೆ. ಗ್ರೈಂಡ್ ಮಾಡಿದ ಕೊಬ್ಬರಿಯನ್ನು ಪಾತ್ರೆಯಲ್ಲಿ ಹಾಕೊಳ್ಳುವ.
ನುಣ್ಣಗೆ ಗ್ರೈಂಡ್ ಮಾಡಿದ್ದೇನೆ, ಎಂತ ತರಿ ತರಿ ಇಲ್ಲ ನೋಡಿ, ಒಳ್ಳೆ ನುಣ್ಣಗೆ ಪುಡಿಯಾಗಿದೆ. ಈ ಉಪ್ಪು ಸೊಳೆಯನ್ನು ಮಿಕ್ಸಿ ಜಾರಲ್ಲಿ ಹಾಕೊಳ್ಳುವ. ಸ್ವಲ್ಪ ಸ್ವಲ್ಪ ಹಾಕಿ ಗ್ರೈಂಡ್ ಮಾಡಿ ತೆಗೆದ್ರೆ ಆಯಿತು. ಸರಿ ಸಣ್ಣ ಆಗೋದಿಲ್ಲ ಅಂದರೆ ಸ್ವಲ್ಪ ನೀರು ಹಾಕ್ಕೊಳ್ಬೋದು, ತೊಂದರೆ ಇಲ್ಲ. ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಿದರೆ ಆಯಿತು. ಒಂದು 2 ಸ್ಪೂನ್ ಆಗುವಷ್ಟು ಜೀರಿಗೆ ಗ್ರೈಂಡ್ ಮಾಡುವಾಗಲೇ ಹಾಕ್ತೇನೆ. ಇದು ಕೊಬ್ಬರಿ ಪುಡಿ ಮಾಡಿ ಹಾಕಿದ್ದೇವಲ್ಲ, ಅದರ ಜೊತೆನೇ ಈ ಗ್ರೈಂಡ್ ಮಾಡಿದ ಉಪ್ಪು ಸೊಳೆಯನ್ನು ಹಾಕೊಳ್ಳುವ. ಒಂದು 3-4 ಸಲ ಗ್ರೈಂಡ್ ಮಾಡಲಿಕ್ಕಿದೆ, ಅದೆಲ್ಲ ಆದ ನಂತರ ನೋಡುವ ನಾವಿನ್ನು. ಉಪ್ಪು ಸೊಳೆ ಗ್ರೈಂಡ್ ಮಾಡಿ ಆಯಿತು. ಇದೀಗ ನೀವು ಅಂದಾಜು ಮಾಡ್ಬೋದು ಹಿಟ್ಟು ನೀರಾಗಿದೆ ಅಂತ. ಅಂದರೆ ಇದಕ್ಕಿನ್ನು ರೈಸ್ ಪೌಡ್ರ್ ಹಾಕ್ಲಿಕ್ಕುಂಟು. ಅದು ಹಿಟ್ಟು ಉಂಡೆಗೆ ಬರುವ ಅದಕ್ಕೆ ಅದನ್ನು ಗಟ್ಟಿ ಮಾಡಿಕೊಳ್ಬೇಕು ರೈಸ್ ಪೌಡ್ರ್ ಹಾಕಿ. ಹಿಟ್ಟು ಸ್ವಲ್ಪ ನೀರಾದರೂ ಉಂಡ್ಲಕಾಳು ಚೆಂದ ಮೃದು ಬರ್ತದೆ. ನಾವು ಸೊಳೆಯಿಂದ ಜಾಸ್ತಿ ನೀರು ಹಿಂಡುವುದು ಯಾಕೆ ಅಂದರೆ ಅದರಲ್ಲಿ ಉಪ್ಪಿನ ಅಂಶ ಜಾಸ್ತಿ ಇದ್ದದ್ದು ಹೋಗಲಿ ಅಂತ. ಮತ್ತು ಕೆಲವರು ಅಂದಾಜು ಮಾಡ್ತಾರೆ ಗಟ್ಟಿಗೆ ರುಬ್ಬಿದರೆ ಮಾತ್ರ ಉಂಡ್ಲಕಾಳು ಮೃದು ಆಗುದು ಅಂತ. ಖಂಡಿತವಾಗಿಯೂ ಅಲ್ಲ. ನಾವು ಇದಕ್ಕೆ ಒಂದು ತೆಂಗಿನಕಾಯಿ ಹಾಕಿದ್ದೇವೆ, ಅಂದರೆ ಕೊಬ್ಬರಿ, ಒಂದು ಕೊಬ್ಬರಿಯನ್ನು ಚೆಂದ ಪುಡಿ ಮಾಡಿ ಹಾಕಿದ್ದೇವೆ. ಹಾಗೆ ನಾವು ಉಂಡೆ ಮಾಡುವಾಗ, ಈ ಉಂಡ್ಲಕಾಳು ಉಂಡೆ ಮಾಡುವಾಗ ಉಂಟಲ್ಲ, ಒಳಗಡೆಯಿಂದ ಕೊಬ್ಬರಿ ಪೀಸು ಕೂಡ ಇಡಲಿಕ್ಕೆ ಇದೆ. ಹಾಗಾಗಿ ಒಳ್ಳೆ ಮೃದು ಬರ್ತದೆ ನೋಡಿ. ಅದು ಇದಾದ ನಂತರ ನೋಡೋಣ ನಾವು ಯಾವ ರೀತಿ ಆಗಿದೆ ಅಂತೇಳಿ. ಈಗ ಸ್ವಲ್ಪ ರೈಸ್ ಪೌಡ್ರ್ ಗಾಳಿಸಿ ಹಾಕಬೇಕು. ಗಾಳಿಸಿಕೊಳ್ಳುವ, ಅದರಲ್ಲಿ ಕಸ ಕಡ್ಡಿ ಮತ್ತು ಕೆಲವು ಸಣ್ಣ ಸಣ್ಣ ಮರಳು ಇಂಥದ್ದೆಲ್ಲ ಇರ್ತದೆ, ಅದೆಲ್ಲ ಕ್ಲೀನ್ ಆಗ್ತದೆ ಅಷ್ಟಾಗ. ಈಗ ಚೆಂದ ಜಾಳಿಸಿದ್ರೆ ಆಯಿತು. ನಾವೇ ರುಬ್ಬಿದ ಉಪ್ಪು ಸೊಳೆಯನ್ನು ಅಕ್ಕಿ ಹುಡಿಯೊಂದಿಗೆ ಮಿಕ್ಸ್ ಮಾಡುವ. ಹಾಗೆ ಇದರಲ್ಲಿ ತೆಂಗಿನ ತುರಿ, ಕೊಬ್ಬರಿ ತುರಿ ಕೂಡ ಇದೆ, ಅದನ್ನೆಲ್ಲ ಚೆಂದ ಮಿಕ್ಸ್ ಮಾಡಬೇಕು. ಉಂಡೆಗೆ ಬರುವ ಅದಕ್ಕೆ ಗಟ್ಟಿಯಾಗಬೇಕದು. ರೈಸ್ ಪೌಡ್ರ್ ಸಾಲಿಲ್ಲ ಅಂದರೆ ಸೇರಿಸುವ, ಇದಕ್ಕಿನ್ನು ಬೇರೆ ಎಂತ ಹಾಕೋದು ಬೇಡ, ಅರಸಿನ ಹುಡಿ ಅದು ಇದು ಯಾವುದು ಬೇಡ. ರುಬ್ಬುವಾಗ ಸ್ವಲ್ಪ ಜೀರಿಗೆ ಹಾಕಿದ್ದೇನೆ, ಒಳ್ಳೆ ಘಮ ಘಮ ಪರಿಮಳ ಇದೆ. ಸ್ವಲ್ಪ ರೈಸ್ ಪೌಡ್ರ್ ಹಾಕುವ, ಒಂದು ಅರ್ಧ ಪ್ಯಾಕೆಟಿನಷ್ಟು ಹಾಕುವ. 1 kg ಅಷ್ಟು ರೈಸ್ ಪೌಡ್ರ್ ಹಾಕಿದೆ, ಅಷ್ಟು ಬೇಕಾದ್ರೆ. ಇಲ್ಲ ಅಂತಾದರೆ ನಮಗೆ ಉಂಡೆ ಮಾಡಲಿಕ್ಕೆಲ್ಲ ಬರಲಿಕ್ಕಿಲ್ಲ.
ಹೀಗೆ ಬಂದರೆ ಸಾಕು ನೋಡಿ, ಇಷ್ಟು ಉಂಡೆಗೆ ಬಂದರೆ ಸಾಕು. ಇನ್ನೂ ಜಾಸ್ತಿ ಇದನ್ನು ದಪ್ಪ ಮಾಡೋದು ಬೇಡ. ಹಾಗೆ ಸ್ವಲ್ಪ ಹಿಟ್ಟನ್ನು ನಾನು ತೆಗೆದಿಟ್ಟಿದ್ದೇನೆ. ಅದು ಇದೆಲ್ಲ ಉಂಡೆ ಮಾಡಿ ಬೇಯಿಸಿದ ನಂತರ ಇದನ್ನು ತೆಗೆಯುವ. ಇದನ್ನು ಒಂದು ಸೈಡಲ್ಲಿ ಮುಚ್ಚಿಡುವ. ಸ್ವಲ್ಪ ಹಿಟ್ಟನ್ನು ಈಗ ತಗೊಂಡು ಸಣ್ಣ ಸಣ್ಣ ಉಂಡೆ ಮಾಡಿದರೆ ಆಯಿತು. ಅದರ ಒಳಗೆ ಒಂದು ಸಣ್ಣ ಕೊಬ್ಬರಿ ಪೀಸು ಹೀಗೆ ಇಟ್ಟರೆ ಆಯ್ತು ನೋಡಿ. ಹೀಗೆ ಉಂಡೆ ಮಾಡಿ ಹಾಕಿ. ತುಂಬ ದೊಡ್ಡ ಉಂಡೆ ಮಾಡೋದು ಬೇಡ. ತುಂಬ ದೊಡ್ಡ ಉಂಡೆ ಮಾಡಿದರೆ ಬೇಯಲಿಕ್ಕೆ ತುಂಬ ಹೊತ್ತು ಬೇಕಾಗ್ತದೆ. ಅದಕ್ಕೆ ಸ್ವಲ್ಪ ಸಣ್ಣ ಸಣ್ಣ ಉಂಡೆ ಮಾಡಬೇಕು. ಉಂಡ್ಲಕಾಳು ಉಂಟಲ್ಲ, ಹೀಗೆ ಮಳೆ ಎಲ್ಲ ಬರುವಾಗ ಕೂತ್ಕೊಂಡು ತಿನ್ನಲಿಕ್ಕೆ ಒಳ್ಳೆಯದಾಗ್ತದೆ. ಆದರೆ ಅದರ ಕೆಲಸ ನೋಡಿದರೆ ಉಂಡ್ಲಕಾಳು ಬೇಡವೇ ಬೇಡ. ಒಂದು ಕೊಬ್ಬರಿ ತುರಿಗೆ ಇಟ್ಟರೆ ಆಯ್ತು ನೋಡಿ. ಸಾರಿ, ಕೊಬ್ಬರಿ ಪೀಸು, ತುರಿ ಅಲ್ಲ. ಆಮೇಲೆ ಈಗ ಉಂಡೆ ಮಾಡೋದು ಚಂದ ಉಂಡೆಗೆ ಬರ್ತದೆ. ನೋಡುವ, ನಾವು ಸ್ವಲ್ಪ ಉಂಡೆ ಆದ ನಂತರ ನೋಡುವ ಇನ್ನು ವಿಡಿಯೋದಲ್ಲಿ. ಉಂಡೆ ಮಾಡಲಿಕ್ಕೆ ಒಂದು 3-4 ಜನ ಆದರೂ ಬೇಕು, ಇಲ್ಲಂತಾದರೆ ತುಂಬ ಲೇಟ್ ಆಗ್ತದೆ. ಹಾಗೆ ಸ್ವಲ್ಪ ಉಂಡೆ ಮಾಡಿ ಕೊಡುವ ಅಂತ ಹೇಳಿದರು ಅಷ್ಟೇ. ಅಗತ್ಯ ಕೂತಿದ್ದಾರೆ. ಸಾಧಾರಣ ಉಂಡೆ ಮಾಡಿ ಆಯಿತು. ನಾವಿವಾಗ ಇನ್ನು ಸ್ವಲ್ಪ ಕುಕ್ಕಿಂಗ್ ಆಯಿಲ್ ಬಿಸಿ ಆಗಲಿಕ್ಕೆ ಇಡಬೇಕು. ಒಲೆ ಉರಿ ಮಾಡಿದ್ದೇನೆ. ನಮಗೆ ಇದಕ್ಕೆ ಕೋಕೋನಟ್ ಆಯಿಲ್ ಹಾಕುವ. ಕೋಕೋನಟ್ ಆಯಿಲಲ್ಲಿ ಫ್ರೈ ಮಾಡಿದರೆ ಒಳ್ಳೆ ಪರಿಮಳ ಉಂಡ್ಲಕಾಳೆಲ್ಲ. 1 ಲೀಟ್ರ್ ಹಾಕಿಕೊಳ್ತೇನೆ ನಾನು. 1 ಲೀಟ್ರ್ ಸಾಕಾಗೋದಿಲ್ಲ, ಇನ್ನೊಂದು ಲೀಟ್ರ್ ಹಾಕುವ. ಅಂದರೆ ಸ್ವಲ್ಪ ಜಾಸ್ತಿ ಇದೆ, ಒಂದು 2 ಕೆಜಿ ಆಗುವಷ್ಟು ಉಂಡ್ಲಕಾಳು ಆದೀತದಲ್ಲಿ ಅಂದಾಜು. ಅದಕ್ಕೋಸ್ಕರ 2 ಲೀಟ್ರ್ ಎಣ್ಣೆ ಹಾಕ್ತೇವೆ ಅಲ್ಲಿ.
2 litre cooking oil, coconut oil ಹಾಕಿದ್ದೇನೆ. ಒಂದು 5-10 ನಿಮಿಷ ಬೇಕಿದೆ ಬಿಸಿ ಆಗಲಿಕ್ಕೆ. ಸ್ವಲ್ಪ ಉರಿ ದೊಡ್ಡ ಮಾಡುವ. ಒಲೆ ಮೇಲೆ ಇಟ್ಟ ಕುಕ್ಕಿಂಗ್ ಆಯಿಲ್ ಬಿಸಿಯಾಗಿದೆ. ಇದನ್ನು ಎಣ್ಣೆಯಲ್ಲಿ ಬಿಡುವ. ಉರಿ ಸ್ವಲ್ಪ ಸಣ್ಣ ಮಾಡ್ಬೋದು ಬೇಕಿದ್ರೆ, ತುಂಬ ದೊಡ್ಡ ಬೇಡ. ಒಂದು ನಿಮಿಷ ಕಳೆದು ಸೌಟು ಹಾಕುವ. ಇವಾಗಲೇ ಹಾಕಿದರೆ ಅದೆಲ್ಲ ಮುದ್ದೆ ಮುದ್ದೆ ಪುಡಿ ಪುಡಿ ಆದೀತು. ಈ ರೀತಿಯಾಗಿ ಮೆಲ್ಲಗೆ ಸೌಟು ಹಾಕಿದರೆ ಆಯಿತು. ಹಾಗೆ ಇರಲಿ, ಒಂದು 2 ನಿಮಿಷ ಇರಲಿ. ಉರಿ ಸಣ್ಣ ಮಾಡಿದ್ದೇನೆ, ಜಾಸ್ತಿ ದೊಡ್ಡ ಉರಿಯಲ್ಲೇ ಆದರೆ ಈ ಉಂಡ್ಲ ಕಾಳೆಲ್ಲ ಕಪ್ಪು ಕಪ್ಪಾದೀತು ಅಷ್ಟೇ, ಚಂದ ಅದು ಕ್ರಿಸ್ಪಿಯಾಗಿ ಬರಲಿಕ್ಕಿಲ್ಲ. ಇನ್ನೂ ಸ್ವಲ್ಪ ಹೊತ್ತು ಬೇಕಿದು. ಈ ನೊರೆಲ್ಲ ತಗ್ಗಬೇಕು. ಈ ಕುದೀತಾ ಉಂಟಲ್ಲ, ನೊರೆ ನೊರೆ ಬರ್ತಾ ಉಂಟಲ್ಲ, ಅದೆಲ್ಲ ತಗ್ಗಬೇಕು. ಇದು ಇನ್ನೊಂದು 5 ನಿಮಿಷ ಆಗಬೇಕು. ನೋಡಿ ಸೌಂಡು ನೋಡಿ, ಒಳ್ಳೆ ಕಟು ಕುಟು ಹೇಳ್ತೇನೆ ಹೇಳಿ. ಸಣ್ಣ ಉರಿಯಲ್ಲಿ ಇಟ್ಟಿದ್ದೇನೆ. ನಾವು ಹೇಗೆಂದರೆ ಈ ಉಳ್ಳಕಾಳೆಲ್ಲ ಎಣ್ಣೆಗೆ ಹಾಕುವಾಗ ಎಣ್ಣೆ ಒಳ್ಳೆ ಬಿಸಿ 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 ಬೇಕು. ಆಮೇಲೆ ಸ್ವಲ್ಪ ಬಾಡಿದ ನಂತರ ಉರಿಯನ್ನು ಸ್ವಲ್ಪ ಸಣ್ಣ ಮಾಡಬೇಕು. ಆಮೇಲೆ ಒಂದು ಹಂತ ಆದ ನಂತರ ಮತ್ತು ಕೂಡ ಸ್ವಲ್ಪ ಸಣ್ಣ ಮಾಡಬೇಕು. ಆ ಸಣ್ಣ ಉರಿಯಲ್ಲಿ ಈಗ ಇರುವಂಥದ್ದು ಒಂದು 5 ನಿಮಿಷ ಇರಲಿ. ಈ ನೊರೆ ನೊರೆ ಇರುವುದೆಲ್ಲ ತಗ್ಗಬೇಕದು, ಆಮೇಲೆ ತೆಗೆಯುವ. ನೋಡಿ ಇದಾಯ್ತು, ಇದನ್ನು ತೆಗಿಬೋದು. ಇನ್ನೊಂದು ಸ್ವಲ್ಪ ಹೊತ್ತು ಇಟ್ಟರೆ ಅದು ಸ್ವಲ್ಪ ಕಲರ್ ಇನ್ನೂ ಕೂಡ ಚೇಂಜ್ ಆಗ್ತದೆ. ಅದಕ್ಕಿಂತ ಮೊದಲೇ ಇವಾಗ ಒಳ್ಳೆಯದು ತೆಗಿಲಿಕ್ಕೆ. ನೋಡಿ ಈ ಹದ ಇದ್ದರೆ ಸಾಕು.
ಒಂದು ಬೇಕಿದ್ರೆ ತೆಗೆದು ನೋಡ್ಬೋದು ಆಗಿದೆ ಅಂತ. ನೋಡ, ಮಗಳಿಗೆ ಕೊಡುವ ಒಂದು ತೆಗೆದು. ಒಳ್ಳೆ ಕರ್ಕುರ ಆಗ್ತದೆ, ಹೇಗಿದೆ ಅಂತ ಕೇಳುವ ಅವಳಲ್ಲಿ. ನೋಡಪ್ಪ ಹೇಗಿದೆ ಅಂತ. ಸ್ವಲ್ಪ ಬಿಸಿ ಇರ್ಬೋದು.
ಸೂಪರ್.
ಸಾಕಾ? ಸಾಕಲ್ಲ?
ಹ್ಮ್, ಸಾಕು.
ತೆಗಿವಾದ್ರೆ ಉಪ್ಪಿನ ಸೊಳೆಯದೊಳ್ಳೆ ಕಲರ್ ಇತ್ತಲ್ಲ, ನೀವು ನೋಡಿರ್ಬೋದು, ನಾನು ವಿಡಿಯೋಲ್ಲಿ ತೋರಿಸಿದೆ ಆಯಿತು ಉಪ್ಪಿನ ಸೊಳೆ ಹೇಗೆ ಅಂತ. ಅದು ಕಲರ್ ಇತ್ತು, ಒಳ್ಳೆ ಹಳದಿ ಹಳದಿ ಕಲರ್ ಇತ್ತು. ಹಾಗಾಗಿ ಉಂಡ್ಲಕಾಳು ಕೂಡ ಅದೇ ಕಲರ್ ಬಂದಿದೆ ನೋಡಿ. ಓ, ಇದರಲ್ಲಿ ಹಾಕುವ. ಎಣ್ಣೆಗೆ ಹಾಕುವ. ನಾನು ಉರಿ ಎಲ್ಲ ದೊಡ್ಡ ಮಾಡಿದ್ದೇನೆ, ಹಾಗೆ ಎಣ್ಣೆ ಕೂಡ ಬಿಸಿಯಾಗಿದೆ. ಈಗ ಮೆಲ್ಲಗೆ ಹಾಕಿದರೆ ಆಯಿತು. ತುಂಬ ಜಾಗ್ರತೆ ಬೇಕು ಎಣ್ಣೆಗೆ ಹಾಕುವಾಗ. ಅದರಲ್ಲಿ 2 ಲೀಟರ್ ಎಣ್ಣೆ ಇದೆಯಲ್ಲ, ಸಾಧಾರಣ ಒಂದು 200-300 ಉಂಡ್ಲಕಾಳೆಲ್ಲ ಹಿಡಿಬೋದು. ಇನ್ನೊಂದೆರಡು ಮೂರು ಸಲ ಫ್ರೈ ಮಾಡಿ ತೆಗಿಲಿಕ್ಕಿದೆ, ಆಮೇಲೆ ನೋಡುವ. ಉರಿ ಸಣ್ಣ ಮಾಡುವ. ತೆಗ್ದು ಪಾತ್ರೆಗೆ ಹಾಕುವ. ಉಂಡ್ಲಕಾಳು ಸೂಪರ್ ಆಗಿದೆ, ಒಳ್ಳೆ ಮೃದುವಾಗಿದೆ, ಕರ್ಕುರು ಇದೆ, ಸಖತ್ ಟೇಸ್ಟ್ ಕೂಡ. ನೋಡುವ, ನಾವು ಒಂದೆರಡು ಟೇಸ್ಟ್ ನೋಡುವ ಹೇಗಿದೆ ಅಂತ.
ಸೂಪರ್ ಟೇಸ್ಟ್ ಇದೆ. ಮಾತ್ರ ನಮಗೊಂದು 2-3 ಕೆಜಿ ಆಗಬೇಕು ಅಂತಾದರೆ ಒಂದು ದಿವಸ ಹಿಡಿತದೆ, ಒಂದು 4 ಜನ ಬೇಕು, ಒಂದು ದಿವಸ ಹಿಡಿತದೆ. ಹಾಗೆ ಈ ಉಪ್ಪು ಸೊಳೆ ಇದೆಯಲ್ಲ, ನಾನು ರುಬ್ಬುವಾಗ ಸ್ವಲ್ಪ ನೀರು ಹಾಕಿದ್ದೇನೆ. ಕೆಲವರೆಲ್ಲ ಹೇಗೆ ಅಂದರೆ ರುಬ್ಬುವಾಗ ನೀರು ಹಾಕೋದಿಲ್ಲ, ಡ್ರೈ ಆಗಿಯೇ ರುಬ್ಬಿಕೊಳ್ತಾರೆ. ಅದಂದರೆ ನಾವು ಹಾಗೆ ಎಣ್ಣೆಯಲ್ಲಿ ಉಂಡೆ ಮಾಡಿ ಕೊಬ್ಬರಿ ಎಲ್ಲ ಒಳಗಡೆ ಕೊಬ್ಬರಿ ಎಲ್ಲ ಇಡದೆ ಉಂಡೆ ಮಾಡಿ ಎಣ್ಣೆಯಲ್ಲಿ ಬಿಡದಿದ್ದರೆ ಹಿಟ್ಟು ತುಂಬ ಡ್ರೈ ಬೇಕು. ಕೊಬ್ಬರಿ ಒಳಗಡೆ ಇಟ್ಟು ಉಂಡೆ ಮಾಡೋದಿದ್ರೆ ಅಷ್ಟು ಡ್ರೈ ಬೇಡ, ಸ್ವಲ್ಪ ನೀರು ಹಾಕಿ ರುಬ್ಬಿಕೊಳ್ಬೋದು. ಹಾಗೆ ಒಂದು ವರ್ಷ ಹಳೆಯ ಸೊಳೆ ಆದರೂ ಸಖತ್ ಟೇಸ್ಟ್, ಎಂತಾಗಲಿಲ್ಲ. ಅದು ಇನ್ನೂ ಕೂಡ ಒಂದು ಸ್ವಲ್ಪ ಇದೆ. ಬೇಯಿಸುವಾಗ ಮೊದಲಿಗೆ ನಾವು ಎಣ್ಣೆಯಲ್ಲಿ ಉಂಡೆ ಉಂಡೆ ಮಾಡಿ ಹಾಕ್ತೇವಲ್ಲ, ಚಂದ ಬಿಸಿಯಾಗಿರ್ಬೇಕು ಎಣ್ಣೆ. ಸ್ವಲ್ಪ ಬಾಡಿದ ನಂತರ ಬೆಂಕಿಯನ್ನು ಸ್ವಲ್ಪ ಕಡಿಮೆ ಮಾಡಬೇಕು. ಅದು ಮತ್ತು ಸ್ವಲ್ಪ ಬೆಂದ ನಂತರ ಫುಲ್ ಸಣ್ಣ ಉರಿಯಲ್ಲಿ ಬೇಯಿಸಬೇಕು, ಒಳ್ಳೆ ಕ್ರಿಸ್ಪಿಯಾಗಿ ಬರ್ತದೆ. ಹಾಗೆ ನೀವು ಕೂಡ ಟ್ರೈ ಮಾಡಿ ಅಂತ ನಾನು ಹೇಳೋದಿಲ್ಲ, ಎಲ್ಲ ಮನೆಗಳಲ್ಲಿ ಕೂಡ ಉಪ್ಪು ಸೊಳೆ ಇರ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ಗೆ ಇದುವರೆಗೆ ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಯಾವ ರೀತಿಯಾಗಿದೆ ಅಂತ ಹೇಳಿ. ಮುಂದೆ ಇನ್ನೊಂದು ವಿಡಿಯೋಲಿ ಕಾಣುವ. ನಮಸ್ಕಾರ.